ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆಯ ಅಖಾಡಕ್ಕೆ ಪ್ರಚಾರ ಆರಂಭವಾಗಿದ್ದು, ಧಾರವಾಡ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ ಅಸೂಟಿ ಗೆಲುವಿಗಾಗಿ ಸಚಿವ ಸಂತೋಷ್ ಲಾಡ್ ಹಾಗೂ ಶಾಸಕ ಎನ್ಎಚ್ ಕೋನಾರೆಡ್ಡಿ ಅಬ್ಬರದ ಪ್ರಚಾರ ನಡೆಸಿದರು. ಚುನಾವಣಾ ಪ್ರಚಾರಾರ್ಥವಾಗಿ ಸಚಿವ ಸಂತೋಷ್ ಲಾಡ್, ಶಾಸಕ ಎನ್ಎಚ್ ಕೋನಾರೆಡ್ಡಿ ಅಭ್ಯರ್ಥಿ ವಿನೋದ್ ಅಸೂಟಿಗೆ ಹೂವಿನ ಮಳೆ ಸುರಿಸಿ ಭವ್ಯವಾಗಿ ಸ್ವಾಗತಿಸಿಕೊಂಡರು. ತೆರೆದ ವಾಹನದಲ್ಲಿ ರೋಡ್ ಶೋ ಕೈಗೊಂಡರು. ಜಗ್ಗಲಿಗೆ ಮೆರವಣಿಗೆ ಮೂಲಕ ಪಟ್ಟಣದ ಗಣಪತಿ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ಸಾವಿರಾರು ಕಾರ್ಯಕರ್ತರು, ಅಭಿಮಾನಿಗಳು, ಮುಖಂಡರ ಸಂಯೋಗದಲ್ಲಿ ಬೃಹತ್ ರೋಡ್ ಶೋ ನಡೆಸಿದ್ರು. ಪ್ರಮುಖ ಬೀದಿಗಳಲ್ಲಿ ಕಾರ್ಯಕರ್ತರು ದೊಡ್ಡದಾದ ಹೂಮಾಲೆ ಹಾಕಿದ್ರು ಹಾಗೂ ಮಹಿಳೆಯರು ಆರತಿ ಮಾಡಿ ತಿಲಕವಿಟ್ಟು ಗೌರವಿಸೋದ್ರೊಂದಿಗೆ ಸ್ವಾಗತಿಸಿದ್ರು. ಗಾಂಧಿ ಮಾರ್ಕೆಟ್ನಲ್ಲಿರುವ ಸಂಗೊಳ್ಳಿ ರಾಯಣ್ಣ ವೃತ್ತ ಬಳಿ ಸಚಿವ ಸಂತೋಷ್ ಲಾಡ್ ಮಾತನಾಡಿ, ಕೇಂದ್ರದ ನರೇಂದ್ರ ಮೋದಿ ನೇತೃತ್ವ ಬಿಜೆಪಿ ಸರ್ಕಾರ ಹತ್ತು ವರ್ಷದಲ್ಲಿ ದೇಶದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ರೂಪಾಯಿ ಮೌಲ್ಯ ನೆಲಕಚ್ಚಿದೆ ನೋಡಿ. ಮಹಿಳೆಯರೇ, ಬಂಗಾರದ ಬೆಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೇಳು ಸಾವಿರ ಇತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಪ್ಪತ್ತೊಂದು ಸಾವಿರ ಆಗಿದೆ. ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿಗೆ ತಕ್ಕ ಪಾಠ ಕಲಿಸಬೇಕಿದೆ. ನಾವು ನುಡಿದಂತೆ ನಡೆದಿದ್ದೇವೆ. ರಾಜ್ಯದಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತೇವೆ ಅಂತ ಹೇಳಿದ್ರು. ದೇಶದ ನಲವತ್ತು ಕೋಟಿ ಕಡು ಬಡ ಕುಟುಂಬಗಳಿಗೆ ಪ್ರತಿ ಮನೆಗೆ ಒಂದು ಲಕ್ಷದಂತೆ ನಾಲ್ಕು ಲಕ್ಷ ಕೋಟಿ ಹಣವನ್ನು ಪ್ರತಿ ಕುಟುಂಬಕ್ಕೆ ಮುಟ್ಟಿಸ್ತೇವೆ ಅಂದರು. ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಆಯೋಗ ರಚನೆ ಮಾಡ್ತೇವೆ. ಶೀಘ್ರದಲ್ಲಿ ಕೇಂದ್ರದ ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳ ಕಾರ್ಡ್ಗಳನ್ನು ತರಿಸಿ ಪ್ರತಿ ಮನೆ ಮನೆಗೆ ಹಂಚುತ್ತೇವೆ ಅಂತ ಹೇಳಿದ್ರು. ಇನ್ನು ಈ ವೇಳೆಯಲ್ಲಿ ನವಲಗುಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವರ್ಧಮಾನ ಹಿರೇಗೌಡರ, ಅಣ್ಣಿಗೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜು ಮಾಯಣ್ಣನವರ್, ನವಲಗುಂದ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ನಂದಿನಿ ಹಾದಿಮನಿ ಹಾಗೂ ಉಸ್ಮಾನ್ ಬಬರ್ಜಿ, ಮಹಾಂತೇಶ ಬೋವಿ, ಅರುಣಕುಮಾರ ಮಜ್ಜಿಗೆ, ಎಸ್ಎಫ್ ನೀರಳಕಟ್ಟಿ, ಮಂಜುನಾಥ ಜಾಧವ, ದೇವೇಂದ್ರಪ್ಪ ಹಳ್ಳದ, ಶಿವಾನಂದ ಪಾಂಚಂಗಿ, ಜೀವನ ಪವಾರ, ಶ್ರೀಮತಿ ಹುಸೇನಬಿ ಧಾರವಾಡ, ಶ್ರೀಮತಿ ಪದ್ಮಾವತಿ ಪೂಜಾರ, ಶ್ರೀಮತಿ ಅನ್ನಪೂರ್ಣ ಸುನಗಾರ, ಸುಲೇಮಾನ ನಾಸಿಪುಡಿ, ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಹಾಜರಿದ್ದರು. Rajyasabha Shirkola, N K S T V four, Navalgund.
ಕೇವಲ ಹತ್ತೇ ವರ್ಷದಲ್ಲಿ ಎಂಬತ್ತಾರು ರೂಪಾಯಿ ಮಾಡಿ ಈ ದೇಶದ ರೂಪಾಯಿ ಅಂತ ಹೇಳ್ತೀವಿ, ಎಲ್ಲ ದುರ್ಬಲ ಆಗಿರ್ತಕ್ಕಂಥದ್ದು. ಎರಡ್ ಸಾವಿರದ ಹದಿನಾಲ್ಕು ಇಸ್ವಿನಲ್ಲಿ ಇಪ್ಪತ್ತೇಳು ಸಾವಿರ ರೂಪಾಯಿ, ಎರಡು ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಒಂದ್ ತೊಲೆ ಬಂಗಾರ. ಎಷ್ಟು? ಈಗ ಎಪ್ಪತ್ತೊಂದು ಸಾವಿರ ರೂಪಾಯಿ ಆಗಿದೆ. ಎಷ್ಟಾಗಿದೆ? ಲಬ್ಬ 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 ಹೊಡ್ಕೊಳ್ರಿ. ಹೆಂಗ್ ಹೊಡ್ಕೋಬೇಕು? ಲಬ್ಬ ಲಬ್ಬ ಹೊಡ್ಕೋಬೇಕು. ಯಾವ ಪಾಪ ಹೆಣ್ಮಕ್ಳು ಅಂದ್ರೆ ಒಂದಿಷ್ಟು ತಲೆ ಬಂಗಾರ ಕೊಡ್ಸೋಕೆ ಆಗೋದಿಲ್ಲ, ಬಡವರು ಬಂಗಾರ ಮುಟ್ಟಕ್ಕೂ ಆಗೋದಿಲ್ಲ. ಯಾವುದು ವ್ಯವಸ್ಥೆಯಲ್ಲಿ ಪಾಪ ಬಡವರು ಹಬ್ಬ ಹುಣ್ಣಿಮೆಗೆ ಒಂದು ತುಂಡಷ್ಟು ಬಂಗಾರ ತೋಳಕ್ ಆಗೋದಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿ ಅವರು ತಂದಿದ್ದಾರೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲರೂ ದಯಮಾಡಿ ತಾವು ತಟ್ಟು ಪಾಪ ಕಲಿಸಬೇಕಂತ ತಮ್ಮಲ್ಲಿ ಕಳಕಳಿ ಮನೆಯನ್ನು ಮಾಡಿಕೊಳ್ತೀವಿ.
ಗಂಟ್ಲು ಸರಿ ಇಲ್ಲ, ಮೈಕು ಸರಿ ಇಲ್ಲ, ಇನ್ನು ಜಾಸ್ತಿ ಜಾಡಿಸಿದ್ದೆ, ಸಮಯದ ಅಭಾವ ಇದೆ. ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ತಕ್ಷಣ ನಾವು ಕಳೆದ ಬಾರಿ ಏನು ನಾವು ಇಲ್ಲಿ ಗೃಹಲಕ್ಷ್ಮಿ ಮಾಡಿ ನಾವು ನಿಮಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಏನು ನಾವು ಮಾತನ್ನು ಕೊಟ್ಟಿದ್ದೇವೆ, ಅದೇ ರೀತಿಯಾದಂತಹ ಕಾಂಗ್ರೆಸ್ ಮಾತನ್ನು ಕೊಡ್ತಾ ಇದೆ. ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷ ಮಾತನ್ನು ಕೊಡ್ತಾ ಇದ್ದೀವಿ, ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ ಅನ್ನು ಕಳಿಸ್ತೀವಿ, ದಯಮಾಡಿ ಕಾಂಗ್ರೆಸ್ ವೋಟ್ ಹಾಕಿ, ಮುಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ಎಲ್ಲ ಬಡ ದೇಶದಲ್ಲಿರ್ತಕ್ಕಂಥ ನಲವತ್ತು ಕೋಟಿ ಕುಟುಂಬಗಳಿಗೆ, ಎಷ್ಟು ನಲವತ್ತು ಕೋಟಿ ಕುಟುಂಬ ಕುಟುಂಬಗಳಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ, ವರ್ಷಕ್ಕೆ ನಾಲ್ಕು ಲಕ್ಷ ಕೋಟಿ ಉಚಿತವಾಗಿ ಬಡವರಿಗೆ ಮನೆಗೆ ಮುಟ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ. ಆಶ್ರಯ ಮನೆ ಕೊಡೋದ್ರ ಜೊತೆಗೆ ಎಲ್ಲರಿಗಿಂತ ಹೆಚ್ಚಾಗಿ ರೈತರು ಸಾಲ ಮನ್ನಾ ಮಾಡಲಿಕ್ಕೆ ಆಯೋಗವನ್ನು ತೀರ್ಮಾನ ಮಾಡ್ತೀವಿ, ರಚನೆ ಮಾಡ್ತೀವಿ. ವಿಶೇಷವಾಗಿ ಎಂ ಎಸ್ ಪಿ ಕೊಡ್ತೀವಿ, ಮಿನಿಮಮ್ ಸೆಲ್ಲಿಂಗ್ ಪ್ರೈಸ್ ರೈತರಿಗೆ ಕೊಡ್ಬೇಕಂತ ಹೇಳಿ ರಾಹುಲ್ ಗಾಂಧಿ ಅವರು ವಿಶೇಷವಾಗಿ ಒತ್ತಡವನ್ನು ತಂದು ಇವತ್ತು ಮ್ಯಾನಿಫೆಸ್ಟೋದಲ್ಲಿ ತಂದಿದ್ದಾರೆ. ಬಂಧುಗಳೇ, ಸಮಯದ ಅಭಾವ ಇದೆ. ಇವತ್ತು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಎಲ್ಲರಿಗಿಂತ ಹೆಚ್ಚಾಗಿ ಕೋನರೆಡ್ಡಿ ಅವರು, ನಾನು ಬಹಳ ವರ್ಷದಿಂದ ನಾವು ಅವರು ಒಂದೇ ಪಾರ್ಟಿಯಲ್ಲಿ ಜೆ ಡಿ ಎಸ್ ಇದ್ವಿ. ಅಲ್ಲಿಂದ ಇಲ್ಲಿವರೆಗೆ ಹಠವಾದಿ, ಚಟಗಾರ. ನಮ್ಮಲ್ಲಿ ಚಟ ಅಂತಂದ್ರೆ ಕೆಟ್ಟ ಚಟ ಅಲ್ಲ, ಇಲ್ಲಿ ಹೆಂಗೆ ಅಂತ ಗೊತ್ತಿಲ್ಲ, ಅಂದ್ರೆ ರಾಜಕೀಯ ಚಟ. ಜನರಿಗೆ ಹಚ್ಕೋಬೇಕು, ಒಳ್ಳೇದು ಮಾಡಬೇಕು, ಎಷ್ಟೇ ಇರ್ಲಿ. ಹೆಮ್ಮೆ ಅಂತ ಹೇಳ್ತೀನಿ ನಾನು, ಇಡೀ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಶಾಸಕರಲ್ಲಿ ಅತಿ ಹೆಚ್ಚು ಗ್ರಾಂಟ್ ತರ್ತಕ್ಕಂಥ ಶಾಸಕ ಯಾರಿದ್ರೆ ನಮ್ಮನ್ನ ಕೋನರೆಡ್ಡಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೀನಿ. ಬೆಳಗ್ಗೆ ವಿಧಾನಸೌಧಕ್ಕೆ ಬಂದನಂತಂದ್ರೆ ಈಗ ಎಲ್ಲಿ ಎರಡು ಮೂರು ಜೊತೆ ಚಪ್ಪಲಿ ಹೋಗಿ ಆಗ್ತದೆ ಈ ಸರ್ಕಾರ ಬಂದಾಗ. ಬಹಳ ಕಮ್ಮಿ ಶಾಸಕರಲ್ಲಿ ಎಲ್ಲ ಟೇಬಲ್ ಟೇಬಲ್ ಹೋಗಿ ನನ್ನ ಕಾನ್ಸ್ಟಿಟ್ಯೂನ್ಸಿ ಕೂಡ ಏನಾದ್ರು ಇದ್ರೆ ಕೈ ಆಡಿಸಿ ಅಲ್ಲಿಂದ ರೊಕ್ಕ ತಕ್ಕಂಡು ಬರ್ತಕ್ಕಂಥ ಧೀಮಂತ ನಾಯಕ ಅಂದ್ರೆ ನಮ್ಮ ಕೋನರೆಡ್ಡಿ ಅಂತ ಸಂದರ್ಭದಲ್ಲಿ ಅಂದ್ರೆ ಬಡವರ ಪರವಾಗಿ ಕಾಳಜಿ ವಹಿಸಿ ಇವತ್ತು ನಮಗೆ ಹೆಮ್ಮೆ ಇದೆ. ಅವರು ಮಾಡಿರ್ತಕ್ಕಂಥ ಚಕ್ಕಡಿ ರಸ್ತೆ ನೋಡಿ ನಾನು ಅಂತ ಒಂದು.